ಈ ಮಿಷಿನ್ ಐತ್ಲ, ಒಟ್ಟ ಅಂದ್ರೆ ಒಟ್ಟ 50,000 ರೂಪಾಯಿ. ಮತ್ತು ಸಬ್ಸಿಡಿನೂ ಮಾಡಿ ಕೊಡ್ತೀವಿ ಅಂತಲತ್ತಾರು. 6 ವರ್ಷ ಆದ್ರೂ ಸಬ್ಸಿಡಿ ಆಲಕ ತಯಾರಿಲ್ಲ. ಅದು ಎಲ್ಲಕ್ಕೂ ನಡೀತಿ. ಅದ ಮೂರುವರೆ ಅಲ್ಲತ್ತಾರು ಅಂತ. ಇದು ಏನಿದ ಗೊಂಜಾಳದ ಅಟ್ಟ ಸೆಪ್ರೇಟ್ ಐತಿ, ಇದು ಎರಡೂವರೆ ಅತ್ತ. ವಿಡಿಯೋ ಬೇಕತ್ತಲ್ಲ ಅದ್ರಿ. ಆದ್ರೆ ನಾ ಮೂರು ಹಿಡ್ದ 100. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಕರ್ನಾಟಕ ಮಂದಿಗೆ. ವಿಷಯ ಏನಪ್ಪ ಅಂದ್ರೆ, ಇವತ್ತು ಒಂದು ಸ್ವಲ್ಪ ಹೊರಗೆ ಹೊಂಟಿವು. ಎದಕ್ಕೆ ಹೊಂಟಿವು, ಏನು ಹೊಂಟಿವು ಅಂತ ಹೇಳಿ ನೀವೆಲ್ಲ ಥಂಬ್ನೇಲ ಮತ್ತು ಟೈಟಲ್ ಎಲ್ಲ ನೋಡಿರ್ಬೋದು. ಇವತ್ತು ನಾವು ಮಿಷನ್ ನೋಡೋಕೆ ಹೊಂಟಿವು. ನಮ್ಮ ಸೈಡ್ ಉದ್ದಿನ ಸೀಸನ್ ಬರ್ತೈತಿನ, ಉದ್ದದು ಎಲ್ಲ ಬಂದವು. ಆ ಉದ್ದಿನ ಸೀಸನ್ ಸಲಮಿಂದ ಮಿಷನ್ ನೋಡೋಕೆ ಹೊಂಟಿವು. ಅದಕ್ಕೆ ನಿಮಗೆ ತೋರಿಸ್ತೀವಿ ರೇಟ್ ಹೆಂಗೆ ಏನೇನ ಮತ್ತು ಲೋನ್ ಎಷ್ಟು ರೂಪಾಯಿ ತನಕ ಆತತಿ ಏನಿಲ್ಲ ಅಂತ ಹೇಳಿ ತೋರಿಸ್ತೀವಿ. ನಮ್ದು ಕರ್ನಾಟಕ ಬಾರ್ಡರ್ ಮ್ಯಾಗ ಅದೀವಿ ನಾವು, ಅದಕ್ಕೆ ಮಹಾರಾಷ್ಟ್ರಕ್ಕೆ ನೋಡಕ್ಕೆ ಹೊಂಟಿವು. ನಿಮಗೆಲ್ಲ ತೋರಿಸ್ತೀವಿ ಇವತ್ತಿನ ವಿಡಿಯೋದಾಗ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮಗೆ ತೋರಿಸ್ತೀವಿ. ಎಲ್ಲ ರೆಡಿ ಆಗೀನಿ, ನಾನು ರೆಡಿ ಆಗೀನಿ. ಅಲ್ಲಿ ನಮ್ಮ ಬ್ರದರ್ ಅವರ ತೊಗೊಳೋದಾರ ಮಿಷಿನ, ಅದಕ್ಕೆ ನೋಡಕ್ಕೆ ಹೋಗೋಣ ಬಾ ಅಂತಂದಿರು. ಅದಕ್ಕೆ ನಾನು ನಿಮ್ಮ ಸಲುವಾಗಿ ನಿಮಗೆಲ್ಲ ವೀಡಿಯೋದು ಎಲ್ಲ ನಿಮ್ಗೆ ಹೆಂಗೆ ಏನೇನು ನಮ್ಮ ಸೈಡ್ ಹೆಂಗೆ ಮಿಷನ್ ರೇಟ್ ಏನೇನು ಇರ್ತೈತೆ ಹೇಳಿ ತೋರ್ಸೊಂದ, ಯಾವ ರೀತಿ ಮಿಷನ್ ಇರ್ತಾವ ಅಂತ ಹೇಳಿ ಅದನ್ನೆಲ್ಲ ತೋರ್ಸೊಂದು ನಾನು ಹೊಂಟೀನಿ. ಹಂಗೆ ನೀವು ಭಾಳ ಮಂದಿ ವೀಡಿಯೋ ಕಮೆಂಟ್ ಮಾಡತ್ತೀರಿ, ಯಾವ ರೀತಿ ವೀಡಿಯೋ ಬೇಕತ್ತ. ನಾನು ನೀವು ಭಾಳ ಮಂದಿ ಕಮೆಂಟ್ ಮಾಡತ್ತೀರಿ, ವಿಡಿಯೋ ಯಾವ ರೀತಿ ವಿಡಿಯೋ ಬೇಕಂತ ಹೇಳಿ ಕಮೆಂಟ್ ಮಾಡತ್ತೀರಿ. ಎಲ್ಲರೂ ಏನು ಕಮೆಂಟ್ ಮಾಡತ್ತೀರಿ ಅಂದ್ರೆ, ಕನದು ಟ್ರ್ಯಾಕ್ಟರ್ ವಿಡಿಯೋ ಬೇಕತ್ತಲ್ಲ ಅದ್ರಿ. ಆದ್ರೆ ನಾ ಮೂರು ಹಿಡ್ದ 100, 200, 200 ಕಿಲೋಮೀಟ್ರ್ ತನಕ ದೂರ ಇರ್ತಾವೆ ಕನ. ಅದಕ್ಕೋಸ್ಕರ ನಂಗೆ ಹೋಗ್ಲಕ್ಕ ಆಗಂಗಿಲ್ಲ. ಹೋಗ್ತೀನಿ, ಹೋಗ್ಲಕ್ಕ ಬರ್ಲಕ್ಕ ಕೂಡಿ ಒಂದು 5 ತಾಸು ವೇಸ್ಟ್ ಆತಿ ಎಷ್ಟು ಸ್ಪೀಡ್ಲಾಗ ಹೋದ್ರಪ್ಪನ. ಅದಕ್ಕೋಸ್ಕರ ನಾ ಹೋಗಂಗಿಲ್ಲ. ಅಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ, ಕನ ಎಲ್ಲ ಸ್ಟಾರ್ಟ್ ಆಗೋದ ಸಂಜೆ 6 ಹಿಡ್ದು ರಾತ್ರಿ ಸ್ಟಾರ್ಟ್ ಆತವು. ಅದಕ್ಕೆ ನಮ್ಗೆ ರಾತ್ರಿ ಬರ್ಲಾಕ ಅದು ಎಲ್ಲ ಪ್ರಾಬ್ಲಮ್ ಆತತಿ. ಅದಕ್ಕೋಸ್ಕರ ನಾ ಕನ್ನಡದ ವಿಡಿಯೋ ಜಾಸ್ತಿ ಹೋಗಂಗಿಲ್ಲ, ಮಾಡಂಗಿಲ್ಲ. ನೋಡೋಣ ಮುಂದೆ, ನೀವೆಲ್ಲ ಸಪೋರ್ಟ್ ಮಾಡ್ರೆ, ನೀವು ಹ್ಞೂ ಅಂದ್ರೆ ನಾನು ಹೋಗಿ ಕನ್ನದು ಎಲ್ಲ ಟ್ರ್ಯಾಕ್ಟರ್ ವಿಡಿಯೋ ಎಲ್ಲ ಮಾಡ್ತೇನೆ. ಹಂಗೆ ಮತ್ತು ಏನು ಅನ್ಸುತ್ತೆ ಒಂದು ಕಮೆಂಟ್ ಮಾಡಿರಿ. ಇನ್ನೇನು ಟೈಮ್ ಆಗೈತಿ, ಹೋಗಕ್ಕೆ ಆಗೈತಿ, ಟೈಮ್ ಅದು ಎಲ್ಲ ಆಗೈತಿ. ಅದಕ್ಕೆ ಇನ್ನೇನು ಕೆಲವು ಕ್ಷಣದಾಗ ಅವರೆಲ್ಲ ಬರ್ತಾರು, ಹೋಗಿ ಹೋಗುನು ಬರ್ರಿ. ಫೈನಲಿ ಮಿಷನ್ ಇರೋ ಜಾಗಕ್ಕೆ ಹೋಗಿ ರೀಚ್ ಆಗಿವು. ಈ ಮಿಷನ್ ಎಲ್ಲ ನೋಡ್ಲತ್ತೀವು. ಇದು 45 HP ಹಿಡಿದು ಮುಂದೆ ಎಲ್ಲ ಟ್ರ್ಯಾಕ್ಟರ್ ನಡೀತಿತ್ತು ಅಂದರು. ಅದಕ್ಕೆಲ್ಲ ಮಿಷನ್ ಅದೆಲ್ಲ ಚೆಕ್ ಮಾಡ್ತೀವು ನೋಡ್ರಿ. ಬನ್ಸಲ್ ಬನ್ಸಲ್ ಕಂಪ್ನಿದು ಐತ್ರಿ. ಇದೆಲ್ಲ ನೋಡಿ ನೋಡ್ರಿ, ಹಿಂಗೆಲ್ಲ ಮಿಷನ್ ಐತಿ. ಇದು ಉದ್ದಿಗೆ ಎಲ್ಲಕ್ಕೂ ನಡೆಯತೈತಿ ಮಸ್ತ. ಅವು ಒಂದು ಸ್ವಲ್ಪ ಸಾಚಾ ಜಾಳಿ ಏನು ಚೇಂಜ್ ಇರ್ತೈತಿ, ಅದೊಂದು ಸ್ವಲ್ಪ ಚೇಂಜ್ ಮಾಡ್ತಲೋ ಎಲ್ಲಕ್ಕೂ ನಡೆಯತೈತಿ. ಹಿಂಗೆ ಇವೆಲ್ಲ ಟೆಕ್ನಾಲಜಿ, ಈಗಿನ ಟೆಕ್ನಾಲಜಿ ಎಲ್ಲ ಇದಿರ್ತಾವೆ. ಇದ್ರದ್ದು ಮೇನ್ ಬ್ರಾಂಚ್ ಕರಾಳದಾಗ ಐತೆ. ನಾವು ನೋಡಕ್ಕೆ ಹೋಗಿದ್ದೆ ಜಟ್ಟಿ ಒಳಗೆ ಆಫೀಸ್ ಐತಿ, ಅಲ್ಲಿ ಹೋಗಿ ನೋಡಕ್ಕೆ ಹೋಗಿದ್ವಿ. ನೋಡ್ತೀವಿ ಹೆಂಗೆ ಏನ ಮಿಷನ್ ಅದು ಎಲ್ಲ ಚೆಕ್ ಮಾಡತ್ತೀವಿ.
ತಾಸಿಗೆ 100 ಕಟ್ಟ ನೋಡಿ.
ಇದು ರೇಟ ಪೀಟ ಲೋನ ಸಬ್ಸಿಡಿ ಏನೇನು ಐತ್ಲ ಅದು ಗೊತ್ತಾತ್ ನಿಮ್ಗೆ.
सोडत असेल तर ही खाली हे ऍडजस्ट करता येतं.
ಒಟ್ಟ ಬೆಲ್ಲ ಮಾಡೋದು, ಬೆಲ್ಲ ಮಾಡೋದು ಅದು ಪ್ಯಾಕ್ ಹಾಕತ್ರಿ, ಇದು ಅಳಿಗಾಡ್ತದ್ರಿ.
दिला करायचं, खाली वर करता येतं. हवेचं प्रेशर कमी जास्त करता येतं. इथं हवेचं प्रेशर कमी जास्त करता येतं तेवढा त्या पट्टीवर.
ಅದಕ್ಕೆ ಇಲ್ಲ ನೋಡಿ, ದತ್ತಮ್ಮ ಇಲ್ಲಿ ಬಾ. ಚಲೋ ಭಾಳ ಪ್ಯಾಕ್ ಐತಾರ, ಇದು ಬಂದ್ ಮಾಡೋದು ಚಾಲು ಮಾಡೋದು ಸಿಸ್ಟಮ್ ಇದೆ. ಇಲ್ಲ.
इथं वर जर लोड व्हायला लागला तर हे वर केलं की थांबणार, ही थांबणार.
ಒಳಗೆ ತುಂಬಿತ್ತಂದ್ರೆ ಇದು ಚಾಲು.
ಇದು ಬಂದ್ ಆದ್ರಿ.
हे असं केलं की चालू.
ಇಲ್ಲಿ ಏನ್ರ ಸಿಕ್ತು ಮಾಡ್ತು ಬರ್ಕ್ ನೋಡ್ರಿ.
ಅದ ಅದ.
ಮ್ಯಾಗ ಮಾಡೋದ್ರಿ.
ನೀವು ಕಮೆಂಟ್ ಮಾಡ್ರಿ.
ಮಾಡೋಣ್ರಲ್ಲೇ.
ಅದರ.
ब्लेड बघा.
ಪ್ಲೇಟ್ ಅದು ನೋಡೋದ್ರಿ ನೋಡ್ರಿ.
ಚರ್ಮ ಜಾಸ್ತಿ ಆದ ಸರ್, ಈಗ ವರ್ಕ್ करायचं.
हा, जास्त जर तुम्हाला वाटलं, कधी कधी वर्कर लोक पटपट संपवायला मोठा ढीग टाकतात ना.
ಹಸಿದ್ ಹಸಿದ್ ಜರ ಬಲ್ಲ ಹಸಿಲ್ಲ टाकला तर ಲೋಡ್ ಬರ್ತದೆ.
हा, म्हणून हा थोडस ते कंट्रोल करता येते.
ಲೋಡ್ ಬಂದಾಗ ಅದನ್ನ ಬಂದ್.
ट्रॅक्टर थांबवायला जायची गरज नाही, इथल्या इथंच तुम्ही कंट्रोल करू शकता.
ಬರ್ರಿ ಮಾಲಕರ ಯಾರಾದ್ರೂ ಮುಂದೆ.
बस, ती खुर्ची.
ನೇರ ಮಾಲಕ ಬಾಯಿ.
आपली खुर्ची.
ನೀ ಇಲ್ಲಿ ಬರೋ. ನೇರ ಮಾಲಕ ಅಲ್ಲಿ ಏ ಕ್ಯಾಪ್ಟನ್ ನಾವು ಅನ್ನೋದಿಲ್ಲ.
मराठी, हिंदी, इंग्लिश.
ನಮಗ ಮರಾಠಿ ಬರಲ್ಲ, ಅವ್ರಿಗೆ ಕನ್ನಡ ಬರಲ್ಲ, ಇಲ್ಲಿ ಯಾರಿಗೂ ಕನ್ನಡ ಬರಲ್ಲ ನಿಮಗೆ. ಬರ್ತಾವ ಅಂದ್ರೆ ನಾ ಏನಂತ ತಗೊಂತೇನ್ರಿ.
ಈ ಮಿಷಿನ್ದ ಫೈನಲ್ ಎಷ್ಟು ಅಲತ್ತಾನಂದ್ರ 4.5 ಲಾಕ್ ಅಲತ್ತಾರು. ಅಲ್ಲಿ ಏನು ಕಾಣಿಸ್ತೈತಿ ನೋಡ್ರಿ, ಅದು ಎಲ್ಲಕ್ಕೂ ನಡೀತಿ. ಅದ 3.5 ಅಲತ್ತಾರು ಅಂತ. ಇದೇನಿದ ಗೊಂಜಾಳದ ಅಟ್ಟ ಸೆಪ್ರೇಟ್ ಐತಿ. ಇದು 2.5 ಅತ್ತ, ಇದು 2.20 ಅತ್ತ. ರೇಟ್ದಾಗ ಹೆಚ್ಚ ಕಮ್ಮಿ ಮಾಡಿ ಕೊಡ್ತನ ತಲತ್ತಾರು. ಅದ ಚೌಕಶಿ ಮಾಡತ್ತೀವಿ, ಇಲ್ಲಿ ರೇಟ್ ಹೆಚ್ಚಲ್ಲತ್ತೀವಿ, ಏನು ಕಮ್ಮಿ ಅಲ್ಲತ್ತಿ ಅಂತ ಹೇಳಿ ಎಲ್ಲ ಚೌಕಶಿ ಮಾಡ್ತೀವಿ. ಯಾಕಂದ್ರೆ ರೊಕ್ಕ ಕೊಡೋದಿರ್ತೈತಿ, ಸುಮ್ಮನೆ ಏನ ಒಯ್ದಿರಂಗಿಲ್ಲ. ಅದಕ್ಕೆಲ್ಲ ಚೌಕಶಿ ಮಾಡಿ ಎರಡು ಮೂರು ಅಂಗಡಿ ಎಲ್ಲ ತಿರುಗಾಡಿ ಚೌಕಶಿ ಮಾಡಿ ತೊಗೋಬೇಕಂತ ಅನ್ನೋ ಪ್ಲ್ಯಾನ್ ಐತಿ. ನೋಡೋಣ ಬರ್ರಿ. ನಮ್ಮ ಬ್ರದರ್ ತೊಗೊಳೋನು ಹೆಂಗೆ ಏನೇನು ವಿಚಾರ ಮಾಡ್ತಾನೋ ಏನಿಲ್ಲ. ಇದೇನೈತಿ 45 HP ಮುಂದೆ ನಡೀತಿ. ಅದೇನೈತಿ ನೋಡ್ರಿ, ಅದ 25 HP ಹಿಡಿದು ಮುಂದೆ ನಡೀತಿ. ಇದು ಒಟ್ಟು ಅವೆಲ್ಲ ನಡಿಯತ್ತಾವು. ಇಲ್ಲಿ ಹಿಡ್ದು ಏನೈತಿ, ಇದು ದೊಡ್ಡ ಟ್ರ್ಯಾಕ್ಟರ್ ನಡೀತಿ. ಯಾಕಂದ್ರೆ 45 HP ಮುಂದೆ. ಅದಕ್ಕೆ ನೋಡುನು ಏನೇನ ಹೆಂಗೆ ಏನೇನ ಪ್ರಾಬ್ಲಮ್ ಐತಿ. ಅವ್ರು ಏನು ಅಂದ್ರೆ ಭಾಳ ಜಾಸ್ತಿ ಕಮ್ಮಿ ಆಗಂಗಿಲ್ಲ ತಲತ್ತಾರು, ಮತ್ತು ಸಬ್ಸಿಡಿನೂ ಮಾಡಿ ಕೊಡ್ತೀವಿ ತಲತ್ತಾರು. ಯಾಕಂದ್ರೆ ಮಹಾರಾಷ್ಟ್ರದಾಗ ಹೇಳ್ಬೇಕಂದ್ರೆ ಸಬ್ಸಿಡಿ ಆತಿಲ್ಲ, ಗ್ಯಾರಂಟಿ ಇಲ್ಲ. ಈಗ ನಮ್ಮ ಊರಾಗ ಒಂದು ನಾಲ್ಕೈದು ಮಂದಿ ಟ್ರ್ಯಾಕ್ಟರ್ ಅವ ಇವ ಮಿಷಿನ್ ಎಲ್ಲ ತೊಂದಾರು. ಇನ್ನು 5-6 ವರ್ಷ ಆದ್ರೂ ಸಬ್ಸಿಡಿ ಆಲಕ ತಯಾರಿಲ್ಲ. ಅವ್ರು ಏನು ಹೇಳ್ತಾರೋ ನೋಡೋಣ ಮನೆ. ಅವರ ಸಬ್ಸಿಡಿ ಬಿಟ್ಟ ರೇಟ್ ಹೇಳತ್ತಾರು. ನೋಡೋಣ, ಚೌಕಶಿದೆಲ್ಲ ಮಾಡಿ ತಗೋಬೇಕೈತಿ. ನೋಡೋಣ ಬರ್ರಿ.
ರೇಟ್ ಅದು ಎಲ್ಲ ಚೌಕಶಿ ಮಾಡ್ದೆವು, ಎಲ್ಲರೂ ವಿಚಾರ ಮಾಡ್ದೆವು, ಈ ಮಿಷನ್ ತಗೋಬೇಕು ತಗೋಬ್ಯಾಡ್ದು ಅಂಥೇಳಿ. ನಮಗೆ ಅನ್ಸಿದ ಮಟ್ಟಿಗೆ ಹೇಳ್ಬೇಕಂದ್ರೆ ನಿಮ್ಗೆ ಮಿಷನ್ ಅಂದ್ರೆ ಅಗದಿ ಕಂಡೀಷನ್ ಚಲೋ ಐತಿ. ಒಂದು ಸ್ವಲ್ಪ ಅಮೌಂಟ್ ಹೆಚ್ಚ ಕಮ್ಮಿ ಜಾಸ್ತಿ ಆಲತಿ. ಇದರ ಪಾರ್ಟ್ 2 ಮುಂದಿನ ವಿಡಿಯೋದಾಗ ಹಾಕ್ತಾನೆ. ಎಲ್ಲರೂ ಅಂಕತಕ್ಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.